टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡಿಸೆಂಬರ್ ಒಳಗೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ, ಡಿಸೆಂಬರ್ ಒಳಗೆ ಆಗದೇ ಇದ್ರೆ ನನ್ನನ್ನ ಬಂದು ಕೇಳಿ. ಚನ್ನಗಿರಿಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಕೊಟ್ಟಿರೋ ಹೇಳಿಕೆ ಇದು. ಈಗ ಮತ್ತೊಮ್ಮೆ ಬಾಂಬ್ ಸಿಡಿಸಿದೆ ಕಾಂಗ್ರೆಸ್ನ ಶಾಸಕರೊಬ್ರು. ಈಗಾಗಲೇ ಡಿ ಕೆ ಸಿಎಂ ಆಗ್ತಾರೆ ಅಂತ ಹೇಳಿದ್ದೀನಿ, ಇದು ಶಿವಗಂಗಾ ಬಸವರಾಜ್ ಹೇಳಿಕೆ. ಚರ್ಚೆ ಇನ್ನೂ ಕೂಡ ಜೀವಂತವಾಗಿರ್ಬೇಕಾದ್ರೇನೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ, ಅದು ಕೂಡ ಡಿಸೆಂಬರ್ ಒಳಗೆ ಅಂತ ಹೇಳಿದ್ದಾರೆ. ಒಂದು ವೇಳೆ ಹಾಗಾಗದೇ ಇದ್ರೆ ಬಂದ್ ನನ್ನನ್ನ ಕೇಳಿ ಅಂತ ಹೇಳಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ.
ಸಹೋದರವಾಗಿರ್ತಕ್ಕಂಥ ಜಯರಾಯನಾಯ್ಕರವರೇ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ,
ಅಲ್ಲ, ಖಾಲಿ ಇಲ್ಲ ಅನ್ನಲ್ಲ, ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ. ಅವಾಗ ಜಾರಕಿಹೊಳಿ ಸಾಹೇಬ್ರು ಆಗ್ಬೋದು, ನಾನು ಆಗ್ಬೋದು, ಬಸಂತಣ್ಣಗೂ ಅರ್ಹತೆ ಇದೆ, ಅವರು ಆಗ್ಬೋದು.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೆಲವು ಮಾತುಗಳನ್ನು ಮರೆತು ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಇದೇ ವೇದಿಕೆಯಲ್ಲಿ ಇದ್ದು
ಈಗ ಕೋಡಿಮಠ ಸ್ವಾಮಿ ಮುಂದಿನ ಸಿಎಂ ಆಗ್ತಾರೆ ಎಂ ಬಿ ಪಾಟೀಲ್ ಅಂತೇಳಿ ಇವತ್ತು ಭವಿಷ್ಯ ನೋಡಿದಾರೆ.
ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ಈ ಸಮುದಾಯಕ್ಕೆ ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ನವೆಂಬರ್ ಪಕ್ಕನ ಸಿ ಎಂ ಆಗೋದು ಡಿ ಕೆ ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ.
ಕಟ್ಟಿದ್ರು ಕೂಡ ನಾನು ಕಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳದೆ ಕೂತಿರ್ತಕ್ಕಂಥ
ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದು ಕಾಣ್.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ.
ಸಹೋದರವಾಗಿರ್ತಕ್ಕಂಥ ಜಯರಾಯನಾಯ್ಕರವರೇ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ,
ಅಲ್ಲ, ಖಾಲಿ ಇಲ್ಲ ಅನ್ನಲ್ಲ, ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ. ಅವಾಗ ಜಾರಕಿಹೊಳಿ ಸಾಹೇಬ್ರು ಆಗ್ಬೋದು, ನಾನು ಆಗ್ಬೋದು, ಬಸಂತಣ್ಣಗೂ ಅರ್ಹತೆ ಇದೆ, ಅವರು ಆಗ್ಬೋದು.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೆಲವು ಮಾತುಗಳನ್ನು ಮರೆತು ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಇದೇ ವೇದಿಕೆಯಲ್ಲಿ ಇದ್ದು
ಈಗ ಕೋಡಿಮಠ ಸ್ವಾಮಿ ಮುಂದಿನ ಸಿಎಂ ಆಗ್ತಾರೆ ಎಂ ಬಿ ಪಾಟೀಲ್ ಅಂತೇಳಿ ಇವತ್ತು ಭವಿಷ್ಯ ನೋಡಿದಾರೆ.
ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ಈ ಸಮುದಾಯಕ್ಕೆ ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ನವೆಂಬರ್ ಪಕ್ಕನ ಸಿ ಎಂ ಆಗೋದು ಡಿ ಕೆ ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ.
ಕಟ್ಟಿದ್ರು ಕೂಡ ನಾನು ಕಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳದೆ ಕೂತಿರ್ತಕ್ಕಂಥ
ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದು ಕಾಣ್.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ.
ಸಹೋದರವಾಗಿರ್ತಕ್ಕಂಥ ಜಯರಾಯನಾಯ್ಕರವರೇ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ,
ಅಲ್ಲ, ಖಾಲಿ ಇಲ್ಲ ಅನ್ನಲ್ಲ, ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ. ಅವಾಗ ಜಾರಕಿಹೊಳಿ ಸಾಹೇಬ್ರು ಆಗ್ಬೋದು, ನಾನು ಆಗ್ಬೋದು, ಬಸಂತಣ್ಣಗೂ ಅರ್ಹತೆ ಇದೆ, ಅವರು ಆಗ್ಬೋದು.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೆಲವು ಮಾತುಗಳನ್ನು ಮರೆತು ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಇದೇ ವೇದಿಕೆಯಲ್ಲಿ ಇದ್ದು
ಈಗ ಕೋಡಿಮಠ ಸ್ವಾಮಿ ಮುಂದಿನ ಸಿಎಂ ಆಗ್ತಾರೆ ಎಂ ಬಿ ಪಾಟೀಲ್ ಅಂತೇಳಿ ಇವತ್ತು ಭವಿಷ್ಯ ನೋಡಿದಾರೆ.
ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ಈ ಸಮುದಾಯಕ್ಕೆ ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ನವೆಂಬರ್ ಪಕ್ಕನ ಸಿ ಎಂ ಆಗೋದು ಡಿ ಕೆ ಶಿವಕುಮಾರ್.
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ.
ಕಟ್ಟಿದ್ರು ಕೂಡ ನಾನು ಕಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳದೆ ಕೂತಿರ್ತಕ್ಕಂಥ.
ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದು ಕಾಣ್.
ಕೆಪಿ.